ಎಲ್ಲೋತು? ಎಲ್ಲಿಗೆ ಹೋಗಿ ಶಾರದಕ್ಕಯ್ಯ? ನಾನು ಒಳಗೆ ಬಂದು ಶಾರದಕ್ಕಯ್ಯ ಶಾರದಕ್ಕಯ್ಯ ಅಂತ ಕೂಗ್ತೀನಿ. ಏ, ಇಲ್ಲೇ ಹೊರಗಡೆ ಕೆಲಸ ಮಾಡ್ತಿದ್ದೆ, ನೋಡ್ಲಿ ನೀನು? ಇಲ್ಲ ಅಮ್ಮ, ನೋಡ್ಲಿಲ್ಲ. ಎಲ್ಲ ನಿನ್ ಮಗಳು ಬಂದಿಲ್ಲ ಅಂತ ಒಬ್ಳನ್ನೇ ಬಿಟ್ಟು ಬಂದಿದ್ಯೆ? ಇಲ್ಲ ಶಾರದಕ್ಕಯ್ಯ, ನಮ್ಮ ಚಿಕ್ಕಮ್ಮ ನಾನು ಬೇಡ ಬೇಡ ಅಂದ್ರೆ ಕರ್ಕೊಂಡು ಐತೆ, ನಿಮ್ಮ ಅಮ್ಮನಿಗೆ ತೋರ್ಸ್ಕೊಂಬತ್ತೀನಿ ಮಾತಾಡ್ಸ್ಕೊಂಬತ್ತೀನಿ ಅಂತಂದು. ಆ, ನಮ್ಮಮ್ಮ ಅದೇನ್ ಮಾಡ್ತೈತೋ ಗೊತ್ತಿಲ್ಲ. ಏ ಬಿಡೆ, ಚೆನ್ನಾಗಿ ಮಾತಾಡಿಸ್ತಾಳೆ ಏನ ಏನೋ ಮಾತಾಡ್ಸಿರೆ ಊರಿಗೆ ಹೋಗಿ ನಿಮ್ಮ ಅಮ್ಮನ ಜೊತೆಗೆ ಇರು. ಏನೋ ಶಾರದಕ್ಕಯ್ಯ ಗೊತ್ತಿಲ್ಲ, ನಮ್ಮ ಅಮ್ಮನ ಬಗ್ಗೆ ಗೊತ್ತು, ಆದ್ರೆ ಹುಡುಗಿನ ಮಾತಾಡಿಸ್ತೈತೆ ಇಲ್ವಾ ಅಂಬದೇ ಗೊತ್ತಿಲ್ಲ. ಏ ಮಾತಾಡಿಸ್ತೈತೆ ಸುಮ್ಮನೆ ಇರತ್ತ.
ಆಂಟಿ, ಆಶಾ ಎಲ್ಲಿ ಕರ್ಕ ಬಂದಿಲ್ಲ?
ಅವಳು ಊರಿಗೆ ಹೋಗ್ಯಾಳಪ್ಪ.
ನಿನ್ ಮಗಳು ಬಲು ತೀಡ್ಕೆ ಅಂದ್ರೆ ತೀಡ್ಕೆ ಆಂಟಿ. ಏನನ್ನ ಆಟ ಆಡಕ್ ಕರ್ಕೊಂಬಿಲ್ಲ ಅಂದ್ರೆ ಉಮ್, ಇದು ಕೆನ್ನೆಲ್ಲ ಗಿಬ್ರುತೈತಿ, ಆ ಮತ್ತೆ ಮೂಗೆಲ್ಲ ಗಿಬ್ರುತೈತಿ ಗೊತ್ತೇ? ಆ ಹುಡುಗಿ ಒಂದಿಬ್ರಿಗೆ ಹಂಗೆ ಮಾಡೈತಿ.
ಹೂನಪ್ಪ, ಸಿಟ್ಟಂದ್ರೆ ಸಿಟ್ಟು ಅವಳಿಗೆ. ಆ ಮಣ್ ತಿಂತಾಳೆ ನೋಡ್ಕೇಳ್ರಿ ಜೊತೆಗಿದ್ದಾಗ.
ಹಾ, ಮಣ್ ತಿಂತೈತೆ. ಅಯ್ಯೋ ದೇವ್ರೆ, ನಾನು ನೋಡ್ದೆ, ಆ, ನಾನೇನೋ ತಿಂತಿಲ್ಲ ಅಂತ ಗೋಡೆ ನೆತ್ತಿತ್ತು.
ಯೋಯ್ ಶಾಂತಮ್ಮ, ಹೆಂಗಾದ್ರೂ ಮಾಡಿ ಆ ಮಣ್ ತಿಮ್ಮದ್ ಬಿಡ್ಸು. ಆ ಹುಡುಗಿ ನೋಡಿ ಸಣ್ಣಗೈತೆ, ಇನ್ನ ಮಣ್ ತಿಂದೇನೋ ಆದತು. ಎಷ್ಟು ಒಯ್ದ್ರು ಬಿಡಲ್ಲ ಅವಳು.
ಸರಿ ಅಮ್ಮ, ಆಶಾನು ಇಲ್ವಲ್ಲ, ವಾ ನಂಗೆ ನಿದ್ದೆ ಬರ್ತೈತೆ, ಹೋಗಿ ಮನೆ ಕಂತೀನಿ.
ಸರಿ ಹೋಗ್ ಮನಿಕ, ನಾವು ಹೊಲ್ತಕ್ ಹೋಗ್ತೀವಿ. ಹುಷಾರ್ ಮಂತಾಗೆ, ಬಾಕ್ಲಿ ತೆರ್ದಾಕ್ ಮನಿಕೆ ಬೇಡ ಬಾಕ್ಲಿಕ್ಕೆ.
ಹಾ ಸರಿ ಆಯ್ತು. ಅಜ್ಜಿ, ಇದು ಯಾರೂರ ಅಜ್ಜಿ?
ನಿಮ್ಮ ಅಮ್ಮಾರ ಮನೆ ಇದೆ ಅಮ್ಮ.
ಹಾ, ಇದು ನಮ್ಮಮ್ಮ ಮನೆ. ಹ್ಮ್, ಯಾರು ಅಜ್ಜಿ ಇಲ್ಲಿ?
ಹೂನಮ್ಮ, ನಿಮ್ಮ ಅಮ್ಮಾರ ಮನೆ, ನಿಮ್ಮ ಅಜ್ಜಿ ಐತಿ ಬಾ. ರಂಗಮ್ಮ, ರಂಗಮ್ಮ, ಏನೇ ಚೆನ್ನಾಗಿದ್ಯೇನೆ? ಆಹಾ, ಯಾವಾಗ ಜಗಳಾಡ್ಕೊಂಡು ಹೋದಾಳ್ ನೀನು, ಯಾವಾಗ ಬಂದಿದ್ಯಾ? ಇವಾಗ ನೆನಪಾದ್ನೇನು? ಏ ಹಂಗೇನೋ ಕಮ್ತ್ಯಾ? ಆ ನೀನ್ ನೋಡು, ತಂಗಿ ಇದೀನಿ ಅಂತಂದು ಒಂದಿನ ಕನ ಬಂದೆ ನೀನು, ನೀನೇ ಬರ್ಬೇಕಿತ್ತು. ಏನೇ ಇವಳು ನಿನ್ ಮೊಮ್ಮಗಳೇನು? ರಂಗಮ್ಮ, ಅದು ನನ್ ಮೊಮ್ಮಗಳಲ್ಲ, ಇವಳು ನಿನ್ ಮೊಮ್ಮಗಳು. ಏನು, ಇವಳು ನನ್ನ ಮೊಮ್ಮಗಳೇ? ಹ್ಞೂ, ಶಾಂತಮ್ಮನ ಮಗಳು.
ಅಜ್ಜಿ ಚೆನ್ನಾಗಿದ್ಯಾ?
ಏನೇ ನೀನು ಇಷ್ಟು ದಿನಕ್ಕೆ ಬಂದಿದ್ಯಾ, ನೆಟ್ಟಗೆ ಬರ್ಬೇಕಿತ್ತು. ಇವಳನ್ನ ಯಾಕೆ ಕರ್ಕೊಂಬಂದೆ ನೀನು? ನಿನಗೇನು ಒಂದಿಷ್ಟು ಮಾನ ಮರ್ಯಾದೆ ಏನು ಇಲ್ವೇ? ಅಲ್ಲ, ಅವಳು ಕರ್ಕೊಂಡು ಹೋಗ್ಬೇಡ ಅಂತ ಅಂದ್ಲು, ಅದಕ್ಕೆ ಕರ್ಕ ಬಂದಮ್ಮ. ನಂದೇ ತಪ್ಪು.
ಯಾಕಜ್ಜಿ ಸಿಟ್ ಮಾಡ್ಕೊಂತಿದ್ಯಾ?
ನೀನ್ ನನ್ನನ್ನು ಅಜ್ಜಿ ಅಂತ ಕರಿಬೇಡ, ಸುಮ್ಮನೆ ನಿಂತ್ಕ. ಯಾವಳೆ ಒಳ ಬಂದು ಅಜ್ಜಿ ಅಂತ ಕರೀತಾಳೆ. ಹೋಗ್ಲಿ ಬಿಡಕ್ಕ, ಏನಕ್ಕ ಅವಳ ಮೇಲೆ ಅಂಗ್ರೆ ಕಟ್ತೀಯ? ಸಣ್ಣ ಹುಡುಗಿಗೆ ಏನು ಗೊತ್ತಾಗ್ತೈತಿ? ಹೊಟ್ಟೆ ಸ್ಕೊಂಡವಳೆ ಒಂದು ಒಂದಿಟ್ಟು ತುಂಬಕ್ಕನ ಇಕ್ಕು. ಅವಳನ್ನ ಒಳ ಕರ್ಕೊಂಬರ್ಬೇಡ, ನೀನು ಒಬ್ಳೆ ಬಾ. ಬೇಕಾದ್ರೆ ಏನನ್ನ ತಗೊಬಂದು ಒಳಕ್ಕೆ ಇಕ್ತೀನಿ, ಇಲ್ಲಾಂದ್ರೆ ನೀನೇ ತಗೊಬಂದು ಕೊಡು. ಆಶಾ ಇಲ್ಲೇ ಕುತ್ಕೋ. ನೋಡು, ಇವಾಗಲೇ ಹೇಳ್ತೀನಿ, ಇನ್ನೊಂದ್ಸಲಿ ಏನಾದರೂ ಅವಳನ್ನ ಕರ್ಕೊಂಬರೋದು ಇಲ್ಲ ಶಾಂತಮ್ಮನ ಸುದ್ದಿ ಎತ್ಕೊಂಬದು ನನ್ಗಿದೆಲ್ಲ ಇಷ್ಟ ಆಗಲ್ಲ. ನೀನ್ ಬಂದ್ರೆ ನೆಟ್ಟಗೆ ಬಂದು ನಮ್ಮ ಮನೆಗೆ ಇದ್ದಿದ್ದ ತಿನ್ಕೊಂಡೋಗ ಅಷ್ಟೇ, ತಗೊಂಡೋಗಿ ಅದನ್ನ ಅವಳಿಗೆ ಕೊಡು. ಸರಿ ಆಯ್ತು ಹೇಳು. ಆಶಾ ತಗ, ಇಲ್ಲೇ ತಿನ್ನು, ಬರ್ತೀನಿ.
ಸರಿ ಅಜ್ಜಿ.
ಸಾರು ಚೆನ್ನಾಗೈತೆ. ಅಲ್ಲ, ನಿನ್ನ ಒಂದು ಮಾತು ಕೇಳಬೇಕು. ಅವಳಿಗೆ ಮಾತ್ರ ಪ್ಲಾಸ್ಟಿಕ್ ಬಟ್ಲಾಗ ಇಕ್ತೆ, ನನಗೆ ಮಾತ್ರ ತಟ್ಟೆ ಇಕ್ಕಿದ್ಯಾ? ನೋಡು, ಅವೆಲ್ಲ ಕೇಳ್ಬೇಡ. ಶಾಂತಮ್ಮ ಅಂತ ನನ್ನ ಮಗಳು ಇದ್ಲು ಅಂತ ಹೇಳ್ಕೊಂಬಕ್ಕೆ ನನಗೆ ಆ, ಅಸಹ್ಯ ಆಗ್ತೈತಿ. ನಮ್ಮೂರಿನ ಜನ ನನ್ನ ಏನೇನಂತ ಬೈದವ್ರೆ, ಎಂತೆಂತ ಮಾತಾಡ್ಕೊಂಡವ್ರೆ ಅಂತ ನನಗೆ ಮಾತ್ರ ಗೊತ್ತು ಎಷ್ಟು ಕಷ್ಟ ಅನುಭವಿಸಿದ್ವಿ ಅಂತ. ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೋದಳು, ಹಂಗೆ ಮದುವೆ ಆಗಿ ಇವಾಗ ನೋಡಿದ್ರೆ ಒಂದು ಮಗ ಬೇರೆ ಆಗೈತಿ. ನಿನ್ಗೆ ಎಷ್ಟು ಧೈರ್ಯ ಇರ್ಬೇಕು ನೋಡು, ಅವಳಿಗೆ ಎಷ್ಟು ಧೈರ್ಯ ಇರ್ಬೇಕು ಇಲ್ಲಿ ಕಳ್ಸೋಳಲ್ಲ ಲೆಕ್ಕ ಹಾಕು. ಅಲ್ಲ, ಹಂಗಂತ ಅಂದ್ಬಿಟ್ಟು ಯಾವಾಗಲೂ ದೂರನೇ ಇಕ್ತೀಯ ಅಂದ್ರೆ ಮಾತಾಡ್ಸೋದೇ ಇಲ್ವೇನು ಅವಳನ್ನ? ಮನೆಗೂ ಬಿಟ್ಕೊಂಬಲ್ವೇನು? ಅವಳ ಮಕನೂ ನೋಡಲ್ಲ, ಅವಳ ಮನೆ ಬಾಗ್ಲಿಗೂ ಬಿಟ್ಕೊಂಬಲ್ಲ, ಏನಿಲ್ಲ. ಅವಳ ತಾಗ ಯಾತು ಒಂದು ಚೊಂಬು ಕೂಡ ಮುಟ್ಟಿಸಲ್ಲ. ನನ್ಗೆ ಅಷ್ಟು ಸಿಟ್ಟು ಬಂದೈತೆ ಅವಳ ಮೇಲೆ. ಮರ್ಯಾದೆ ತೆಗ್ದು ಹೋಗಿ ಅವಳೆ, ಇನ್ನೇನಕ್ಕೆ ಬಿಡ್ಕಂಚ ಅವಳನ್ನ? ಅಲ್ಲ, ನೀನೇ ಹಿಂಗಂದ್ರೆ ಹೆಂಗೆ ಪಾಪ? ಆ ಬಾಡಿಗೆ ಮಾಡ್ಕೊಂಡು ಮನೆನ ಅವನನ್ನು ಬಿಟ್ಟು ಬಂದು ಆ ಹುಡುಗಿ ಜೊತೆಗೆ ಎಷ್ಟು ಕಷ್ಟ ಪಡ್ತಾಳೆ, ನೀನು ನೋಡಿದ್ರೆ ಹೆಂಗಂತೆ ನೋಡು. ಸುಮ್ಮನೆ ಅವಳ ಬಗ್ಗೆ ಯಾಕೆ ಮಾತು? ಸುಮ್ಮನೆ ಊಟ ಮಾಡು. ಸುಮ್ಮನೆ ನಂಗೆ ಸಿಟ್ಟು ಬರ್ಸ್ಬೇಡ ನೀನು. ಎಷ್ಟನ ಕಷ್ಟ ಪಡ್ಕೊಂಬಿ, ಏನಾನ ಮಾಡ್ಕೊಂಬಿ, ನನಗೆ ನನ್ನ ಮಗನ ನನ್ನ ಸಣ್ಣ ಮಗಳೇ ಸಾಕು, ಇವಳು ನಾ ಇಲ್ಲ ಅಂತ ಅನ್ಕೊಂತೀನಿ. ಸರಿ ಆಯ್ತು ಬಿಡು.
ನನಗೆ ಊಟನೂ ಬೇಡ, ಏನು ಬೇಡ. ಆ ಅಜ್ಜಿನ ಮಾತ್ರ ಒಳ ಕರ್ಕೊಂಡೋಗೈತಿ. ನನಗೆ ಬಿಸಿಲ ಕುಂಡ್ರಿಸಿ ಊಟ ಇಕ್ಕೈತಿ. ತಕೊಂಡೋಗಿ ನಾಯಿಗೆ ಹಾಕ್ತೀನಿ, ನನಗೇನು ಬೇಡ, ಉಪವಾಸನೇ ಇರ್ತೀನಿ. ಮೊದಲು ನಮ್ಮ ಅಮ್ಮನ ಜೊತೆಗೆ ಇರ್ತೀನಿ ನಾನು. ಬಾ ತಿನ್ನು. ನಮ್ಮ ಅಮ್ಮಂಗೆ ಹೇಳ್ಬೇಕು.
ಬಾ ಆಶಾ, ಹೋಗೋಣ ಊರಿಗೆ.